ಸ್ನೇಹಿತರ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ಧರ್ಮಸ್ಥಳ ಸರಣಿ ಶವಗಳನ್ನು ಹೂತಿಟ್ಟ ಪ್ರಕರಣಗಳಿಗೆ ಸಂಬಂಧಪಟ್ಟ ಹಾಗೆ ಅನೇಕ ಬದಲಾವಣೆಗಳು, ಡೆವಲಪ್ಮೆಂಟ್ಸ್ಗಳು ಎಲ್ಲವೂ ಕೂಡ ಆಗ್ತಾ ಇರೋದು. ಈಗಾಗಲೇ ಈ ಕೇಸ್ಗೆ ಸಂಬಂಧಪಟ್ಟಂತೆ ಮಧ್ಯಂತರ ವರದಿ ಏನು ಬರುತ್ತೆ ಅನ್ನೋ ಕಾತರ ಸಹಜವಾಗಿ ಎಲ್ರಿಗೂ ಕೂಡ ಇದೆ. ಸೌಜನ್ಯ ಹೆಣ್ಮಗಳಿಗಾಗಿರೋ ಅನ್ಯಾಯದ ವಿರುದ್ಧವಾಗಿ ಇರೋ ಆಕ್ರೋಶದ ಕೂಗು ಒಂದು ಕಡೆ ತಣ್ಣಗಾಗಿಲ್ಲ, ಅದು ಕೂಡ ಬೂದಿ ಮುಚ್ಚಿದ ಕೆಂಡದಂತಿರೋದು. ಸೌಜನ್ಯ ಆಕೆ ಮೇಲೆ ಕಾಡು ಮೃಗಗಳಂತೆ ಯಾರೆಲ್ಲ ದೌರ್ಜನ್ಯ ಎಸಗಿದ್ರು ಅವ್ರನ್ನೆಲ್ಲರೂ ಕೂಡ ಗಲ್ಲಿಗೇರಿಸೋವರೆಗೂ ಆಕೆ ಮಾತ್ರ ಮತ್ತೆ ಮತ್ತೆ ಫಿನಿಕ್ಸ್ ಅಕ್ಕಿಯಂತೆ ಎದ್ದು ಬರ್ತಾನೆ ಇರ್ತಾಳೆ ಅಂತ ಹೇಳಿ ಅನೇಕರು ಭಾವಿಸ್ತಾ ಇರೋದು. ಆಕೆಗೆ ಮೋಕ್ಷ ಸಿಗಬೇಕಾದ್ರೆ ಆಕೆಯ ಸಾವಿಗೊಂದು ನ್ಯಾಯ ಸಿಗಲೇಬೇಕು ಅನ್ನೋ ಆಕ್ರೋಶ ಕೂಡ ಭುಗಿಲು ಹೇಳ್ತಾ ಇರೋದು. ಅದಕ್ಕೋಸ್ಕರವಾಗಿ ಆಕೆ ನಮ್ಮಿಂದ ದೂರಾಗಿ ನಾಳೆಗೆ 13 ವರ್ಷಗಳು ತುಂಬ್ತಾ ಇರೋ ಹಿನ್ನೆಲೆಯಲ್ಲಿ ಅನೇಕ ಪ್ರತಿಭಟನೆಗಳನ್ನು ಹಮ್ಮಿಕೊಳ್ಳಾಗ್ತಾ ಇದೆ. ಮತ್ತೆ ಆಕೆ ನಮ್ಮೊಂದಿಗೆ ಜೀವಂತವಾಗಿದ್ದಾಳೆ, ಆಕೆ ನಮ್ಮ ಅಕ್ಕ ಆಗಿರ್ಬೋದು, ತಂಗಿ ಆಗಿರ್ಬೋದು, ಮಗಳಾಗಿರ್ಬೋದು ಅನ್ನೋ ರೀತಿಯಾಗಿ ಆಕೆಯನ್ನು ಮತ್ತು ಆಕೆಯ ಹೋರಾಟದ ದನಿಯನ್ನು ಜೀವಂತವಾಗಿಡುವ ಕೆಲಸವನ್ನು ಮಾಡಲಾಗ್ತಾ ಇದೆ. ಈ ಮುಖಾಂತರವಾಗಿ ಮತ್ತೆ ಸೌಜನ್ಯ ಹೋರಾಟದ ಕೂಗು ಭುಗಿಲು ಹೇಳ್ತಾ ಇರೋದು. ಇದು ಕೇವಲ ಸೌಜನ್ಯ ಹೋರಾಟಕ್ಕೆ ಮಾತ್ರ ಸೀಮಿತವಾಗಿರದೆ ಚಿನ್ನಯ್ಯ ಹೊತ್ತು ತಂದಂಥ ಅಚ್ಚರಿಯ ಸತ್ಯಾಂಶಗಳು, ಆರೋಪಗಳು, ಧರ್ಮಸ್ಥಳ ಗ್ರಾಮದಲ್ಲಿ ನಡೆದಿರ್ತಕ್ಕಂಥ ಅಕ್ರಮವಾದಂಥ ದಂಧೆಗಳು, ಕಾನೂನು ಬಾಹಿರ ಚಟುವಟಿಕೆಗಳು, ಉತ್ತರವೇ ಸಿಗದಂತೆ ಸಿ ರಿಪೋರ್ಟ್ ಮೂಲಕ ಮೂಲೆ ಗುಂಪಾಗಿರೋ ಶತಮಾನದ ಅನೇಕ ಕೃತ್ಯಗಳು ಎಲ್ಲವೂ ಕೂಡ ಸೌಜನ್ಯ ಹೆಸರಲ್ಲಿ ನಾಳೆ ಮತ್ತೆ ಜನಾಗ್ರಹದ ಮುಖಾಂತರವಾಗಿ ಹೊಸ ಕೂಗು ಮತ್ತೆ ಹೇಳ್ತಾ ಇರೋದು. ಧರ್ಮಸ್ಥಳ ದೌರ್ಜನ್ಯ ವಿರೋಧಿ ವೇದಿಕೆ ಆಯೋಜನೆ ಮಾಡ್ತಾ ಇರ್ತಕ್ಕಂಥ ಈ ನ್ಯಾಯಕ್ಕಾಗಿ ಜನಾಗ್ರಹ 2025 ಹೋರಾಟ ಈ ಬಾರಿ ಅಕ್ಟೋಬರ್ 9ರಂದು ಒಟ್ಟಾರೆಯಾಗಿ ರಾಜ್ಯದ ಮೂಲೆ ಮೂಲೆಗಳಲ್ಲೂ ಕೂಡ ಹೋರಾಟವನ್ನು ಹಮ್ಮಿಕೊಳ್ಳುವ ಮುಖಾಂತರವಾಗಿ ಮತ್ತೆ ದನಿಯನ್ನು ಎತ್ತಲಾಗ್ತಾ ಇದೆ. ಸ್ನೇಹಿತರೆ, ಇದೇ ಮೊದಲ ಬಾರಿಗೆ ಈ ಥರದ ಒಂದು ಪ್ರಯತ್ನ ಹಳ್ಳಿ ಹಳ್ಳಿಗಳಲ್ಲೂ ಕೂಡ ರಾಜ್ಯದ ಉತ್ತರದ ತುದಿಯಿಂದ ದಕ್ಷಿಣದ ತುದಿಯವರೆಗೂ ಕೂಡ ಜನಾಗ್ರಹ ಸಭೆಗಳನ್ನು ಆಯೋಜನೆ ಮಾಡಲಾಗ್ತಾ ಇದೆ. ನ್ಯಾಯಕ್ಕಾಗಿ ಆಗ್ರಹಿಸುವಂಥ ಪತ್ರಗಳನ್ನು ಸಲ್ಲಿಕೆ ಮಾಡೋ ಮುಖಾಂತರವಾಗಿ ಧರ್ಮಸ್ಥಳದ ಕೆಲವೊಂದು ಅಕ್ರಮಗಳು ಅನ್ನೋ ಆರೋಪಗಳನ್ನು ಎಲ್ರಿಗೂ ಕೂಡ ತಲುಪಿಸುವ ಕೆಲಸಗಳನ್ನು ಮಾಡಲಾಗ್ತಾ ಇರೋದು. ಸಮಾವೇಶಗಳನ್ನು ಆಯೋಜನೆ ಮಾಡೋದು ಕೇವಲ ಒಂದೇ ದಿನ, ಅದು ಕೂಡ ನಾಳೆ ಅಂದರೆ ಗುರುವಾರ. ಸೌಜನ್ಯ ಈ ಘಟನೆ ನಡೆದು ನಿಮಗೆಲ್ರಿಗೂ ಕೂಡ ಗೊತ್ತಿರ್ಬೋದು. ನಾಳೆಗೆ 13 ವರ್ಷ ತುಂಬ್ತಾ ಇರೋ ಹಿನ್ನೆಲೆಯಲ್ಲಿ ಈ ರೀತಿಯಾದಂಥ ಹೋರಾಟದ ಪ್ರಯತ್ನ, ವಿಭಿನ್ನವಾದಂಥ ಪ್ರಯತ್ನವನ್ನು ಮಾಡಲಾಗ್ತಾ ಇದೆ. ನಿರಂತರವಾಗಿ ಕರ್ನಾಟಕದ ಅನೇಕ ಗ್ರಾಮಗಳಲ್ಲಿ, ಅನೇಕ ಜಿಲ್ಲೆಗಳಲ್ಲಿ ಪ್ರತಿಭಟನೆ ಹಮ್ಮಿಕೊಳ್ಳಲಾಗ್ತಾ ಇದೆ. ಭಿತ್ತಿ ಪತ್ರಗಳನ್ನು ಪ್ರದರ್ಶನ ಮಾಡಲಾಗ್ತಾ ಇದೆ. ಜೊತೆಗೆ ಕ್ಯಾಂಡಲ್ ಲೈಟ್ಗಳನ್ನು ಪ್ರದರ್ಶನ ಮಾಡೋದ್ರ ಮುಖಾಂತರವಾಗಿ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗ್ತಾ ಇದೆ. ಇದರ ಜೊತೆಗೆ ಧರ್ಮಸ್ಥಳದಲ್ಲಿ ನಡೆದಿದೆ ಎನ್ನಲಾದಂಥ ಹಲವು ಅಕ್ರಮಗಳನ್ನು ಈ ಪಟ್ಟಿಯಲ್ಲಿ ಸೇರಿಸಲಾಗ್ತಾ ಇದೆ. ಸ್ನೇಹಿತರೆ, ನೇತ್ರಾವತಿ ಸ್ನಾನಘಟ್ಟದಲ್ಲಿ ಸೌಜನ್ಯ ಜೀವಕ್ಕಾದಂಥ ಅನ್ಯಾಯಕ್ಕೆ ನ್ಯಾಯ ಕೇಳ್ತಕ್ಕಂಥ ವಿಭಿನ್ನ ಪ್ರಯತ್ನ. ಬೆಳ್ತಂಗಡಿ ಅಂಬೇಡ್ಕರ್ ಭವನದಲ್ಲಿ ಧರ್ಮಸ್ಥಳ ದೌರ್ಜನ್ಯ ವಿರೋಧಿ ವೇದಿಕೆ ನೇತೃತ್ವದಲ್ಲಿ ವೇದವಲ್ಲಿ ಇರ್ಬೋದು, ಪದ್ಮಲತಾ ನಾರಾಯಣ ಅಥವಾ ಯಮುನಾ ಕೇಸ್ ಇರ್ಬೋದು, ಸೌಜನ್ಯಗೆ ನಡೆದಂಥ ಈ ಕೃತ್ಯದ ವಿರುದ್ಧವಾಗಿರ್ಬೋದು, ಎಲ್ಲವೂ ಒಟ್ಟಾರೆಯಾಗಿ ಸೇರಿದಂತೆ ಧರ್ಮಸ್ಥಳ ಗ್ರಾಮದಲ್ಲಿ ನಡೆದಂಥ ಎಲ್ಲ ಅಸಹಜ ಸಾವುಗಳ ಪ್ರಕರಣಗಳನ್ನು ಸಮಗ್ರ ತನಿಖೆಗೆ ಒತ್ತಾಯಿಸಿ, ಒಟ್ಟಾರೆಯಾಗಿ ಕೇವಲ ಇದು ಚಿನ್ನಯ್ಯನ ಒಂದು ಕೇಸ್ಗೆ ಸಂಬಂಧಪಟ್ಟಾಗ ಮಾತ್ರ ಅಲ್ಲ, ಇವೆಲ್ಲ ಪ್ರಕರಣಗಳನ್ನು ಇದರಲ್ಲಿ ಒಳಗೊಳ್ಳುವಂತೆ ಒಟ್ಟಾರೆಯಾದಂಥ ಸಮಗ್ರ ತನಿಖೆಗೆ ಒತ್ತಾಯವನ್ನು ಮಾಡಲಾಗ್ತಾ ಇದೆ. ಮತ್ತು ಭೂ ದೌರ್ಜನ್ಯಗಳ ಬಗ್ಗೆಯೂ ಕೂಡ ತನಿಖೆಗೆ ಒತ್ತಾಯಿಸಿ SIT ತನಿಖೆಗೆ ಪ್ರಭಾವ ಬೀರದಂತೆ ಕ್ರಮ ಕೈಗೊಳ್ಳಲಿಕ್ಕೆ ಒತ್ತಾಯಿಸಿ ಸಭೆಯನ್ನು ನಡೆಸಲಾಗ್ತಾ ಇದೆ. ಸ್ನೇಹಿತರೆ, ಈ ಪ್ರಕರಣವನ್ನು ಇಷ್ಟು ವರ್ಷ ಜೀವಂತವಾಗಿರಿಸಿ ನ್ಯಾಯಕ್ಕೋಸ್ಕರವಾಗಿ ಹೋರಾಟ ನಡೆಸ್ತಾ ಇರೋ ಮಹೇಶ್ ಶೆಟ್ಟಿ ತಿಮರೋಡಿ ನೇತೃತ್ವದ ರಾಷ್ಟ್ರೀಯ ಹಿಂದೂ ಜಾಗರಣ ವೇದಿಕೆಯ ವತಿಯಿಂದ ನಾಳೆ 9/10/2025 ಗುರುವಾರ ಸಂಜೆ 6:30ಕ್ಕೆ ಸರಿಯಾಗಿ ಇದೇ ಪಾಂಗಳದ ಸೌಜನ್ಯ ಸಮಾಧಿಯ ಸುತ್ತ ದೀಪವನ್ನು ಹಚ್ಚಲಾಗ್ತಾ ಇದೆ. ಕೇವಲ ದೀಪವನ್ನು ಹಚ್ಚೋದಲ್ಲ, 1 ಗಂಟೆಗಳ ಕಾಲ ಭಜನೆಯನ್ನು ಮಾಡಿ ಪ್ರಾರ್ಥನೆಯನ್ನು ಸಲ್ಲಿಸಲಿಕ್ಕೂ ಕೂಡ ತೀರ್ಮಾನಿಸಲಾಗಿದೆ. ಈ ಒಂದು ಸಂಘಟನೆಯ ಪ್ರಮುಖ ಕಾರ್ಯಕರ್ತರು, ಅದು ಕೂಡ ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರನ್ನ ಹೊರತುಪಡಿಸಿ ಈಗಾಗಲೇ ಒಂದು ಕಡೆ ಅವ್ರ ಮೇಲೆ ಶಸ್ತ್ರಾಸ್ತ್ರ ಕಾಯ್ದೆ, ಆರ್ಮ್ಸ್ ಆ್ಯಕ್ಟ್ ಪ್ರಕಾರ ಅವ್ರನ್ನ ಅರೆಸ್ಟ್ ಮಾಡೋ ರೀತಿಯಾಗೂ ಕೂಡ ಕಾನೂನು ಹೋರಾಟ ಒಂದು ಕಡೆ ನಡೀತಾ ಇದ್ದರೆ, ಇನ್ನೊಂದು ಕಡೆ ಗಡೀಪಾರು ಆದೇಶದ ವಿರುದ್ಧವಾಗಿಯೂ ಕೂಡ ಕಾನೂನು ಹೋರಾಟ ನಡೀತಾ ಇದೆ. ಹಾಗಾಗಿ ಎಲ್ಲೋ ಒಂದು ಕಡೆ ಅವರು ಕಾನೂನಿನ ಕುಣಿಕೆಯಿಂದ ತಪ್ಪಿಸ್ಕೊಳ್ಳಿಕ್ಕೆ ಅವರು ಈಗ ಸದ್ಯ ಎಲ್ಲೂ ಕೂಡ ಪೊಲೀಸರು ಕೈಗೆ ಸಿಗದಂತೆ ಇನ್ನೊಂದು ಕಡೆ ಇದ್ದಾರೆ. ಆದರೆ ಈ ಸಂಘಟನೆಯ ಭಾಗವಾಗಿದ್ದಂಥ ಪ್ರಮುಖವಾಗಿದ್ದಂಥ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಅನುಪಸ್ಥಿತಿಯಲ್ಲಿ ನಾಳೆ ಸಂಜೆ 6:30ಕ್ಕೆ 1 ಗಂಟೆಗಳ ಕಾಲ ಸಮಾಧಿಯ ಸುತ್ತ ಈ ರೀತಿಯಾದಂಥ ಪ್ರಾರ್ಥನೆಯನ್ನು ಸಲ್ಲಿಸಲಿಕ್ಕೆ ತೀರ್ಮಾನಿಸಲಾಗಿದೆ. ಈಗಾಗಲೇ ಸೌಜನ್ಯ ಪ್ರತಿಮೆಯನ್ನು ಒಂದು ರೀತಿಯಾದಂಥ ಪ್ರಾಣ ಪ್ರತಿಷ್ಠಾಪನೆಯ ಮಾಡಿ ಆಕೆಯನ್ನು ದೇವಿ ಸ್ವರೂಪದಲ್ಲೂ ಕೂಡ ಮನೆಯ ಹತ್ತಿರವೇ ಆಕೆಯ ಪ್ರತಿಮೆಯನ್ನು ಕೂಡ ಮಾಡಲಾಗಿ ಒಂದು ಟೆಂಪಲ್ ರೀತಿಯಾಗೂ ಕೂಡ ನೋಡಲಾಗ್ತದೆ. ಹಾಗಾಗಿ ಹೆಚ್ಚಾಗಿ ಈ ಹೋರಾಟದ ಈ ಸಂಘಟನೆಯ ಕಾರ್ಯಕರ್ತರು, ಸೌಜನ್ಯ ನ್ಯಾಯಪರ ಹೋರಾಟಗಾರರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ವಿಶಿಷ್ಟ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲಿಕ್ಕೆ ಕರೆಯನ್ನು ಕೂಡ ಕೊಡಲಾಗಿದೆ. ಸ್ನೇಹಿತರೆ, ಇದೇ ಕಾರ್ಯಕ್ರಮದಲ್ಲಿ ಧರ್ಮಸ್ಥಳ ದೌರ್ಜನ್ಯಗಳ ಕುರಿತಾದಂಥ ಪುಸ್ತಕ ಬಿಡುಗಡೆ ನಡೆಯುತ್ತೆ. ಅದರಲ್ಲಿ ಬಿ ಭಟ್ ಇರ್ಬೋದು, BM Bhat ಇರ್ಬೋದು, girish mattannavar ಇರ್ಬೋದು, ನವೀನ್ ಸೂರಂಜೆ, ವಿಷ್ಣುಮೂರ್ತಿ ಭಟ್ ಇರ್ಬೋದು, ಲಕ್ಷ್ಮಣ್ ಗೌಡ ಮುಂತಾದ ನಾಯಕರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಒಟ್ಟಾರೆಯಾಗಿ ಈ ಕಾರ್ಯಕ್ರಮದಲ್ಲಿ ಧರ್ಮಸ್ಥಳ ಗ್ರಾಮದಲ್ಲಾದಂಥ ದೌರ್ಜನ್ಯಗಳ ಒಂದು ಕಿರು ಪುಸ್ತಕ ಕೂಡ ರಿಲೀಸ್ ಆಗ್ತಾ ಇದೆ. ಅದು ಜನರಿಗೂ ಕೂಡ ತಲುಪಲಿಕ್ಕೆ ಅನ್ನೋ ರೀತಿಯಾಗಿ. ಇನ್ನೊಂದು ಕಡೆ ಕಾನೂನು ಹೋರಾಟದ ಪ್ರಕ್ರಿಯೆ, ಮಹೇಶ್ ಶೆಟ್ಟಿ ತಿಮರೋಡಿಯವರ ಗಡಿಪಾರು ಆದೇಶದ ವಿರುದ್ಧವಾಗಿ ರಾಜ್ಯ ಹೈಕೋರ್ಟ್ ಉಚ್ಚ ನ್ಯಾಯಾಲಯದಲ್ಲೂ ಕೂಡ ಸಲ್ಲಿಕೆ ಆಗಿರ್ತಕ್ಕಂಥ ಅರ್ಜಿಯ ವಿಚಾರಣೆ ಅಕ್ಟೋಬರ್ 8ಕ್ಕೆ ನಡೀತು.
ಆದರೆ ಈ ವಿಚಾರಣೆನ ಮತ್ತೆ 13ಕ್ಕೆ, ಅಕ್ಟೋಬರ್ 13ಕ್ಕೆ ಮುಂದೂಡಲಾಗ್ತಾ ಇದೆ. ಎಲ್ಲ ಒಂದು ಕಡೆ ಅವರಿಗೆ ಕಾನೂನಿನಲ್ಲೂ ಕೂಡ ಒಂದಿಷ್ಟು ರಿಲ್ಯಾಕ್ಸ್ ಸಿಗ್ತಾ ಇಲ್ಲ, ರಿಲೀಫ್ ಸಿಗ್ತಾ ಇಲ್ಲ ಅಂತ ಹೇಳ್ತಾ ಇರೋದು. ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರನ್ನ ಈಗಾಗಲೇ ಒಂದು ವರ್ಷ ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಗಡಿಪಾರು ಮಾಡಿ ಪುತ್ತೂರು AC Stella Varghese ಅವರ ಆದೇಶವನ್ನು ಕೊಟ್ಟಿದ್ದು ನಿಮಗೆಲ್ಲರಿಗೂ ಕೂಡ ಗಮನಕ್ಕೆ ಬಂದಿದೆ. ಆದರೆ ಈ ಆದೇಶದ ವಿರುದ್ಧವಾಗಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಅವರ ಪರ ವಕೀಲರಿಂದ ಹೈಕೋರ್ಟ್ ಮೊರೆ ಹೋಗಿದ್ದರು. ಅದು ಹಿಯರಿಂಗ್ಸ್ ಮತ್ತೆ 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 ಮುಂದಕ್ಕೆ ಹೋಗ್ತಾ ಇದೆ. ಅಕ್ಟೋಬರ್ 8ಕ್ಕೆ ಇತ್ತು, ಒಂದು ಜಡ್ಜ್ಮೆಂಟ್ ಬರುತ್ತೆ ಅಂತ ಎಲ್ಲರೂ ಕೂಡ ನಿರೀಕ್ಷೆ ಮಾಡ್ತಾ ಇದ್ವಿ. ಮತ್ತೆ ಅದು ಅಕ್ಟೋಬರ್ 8ಕ್ಕೆ ನಿಗದಿಯಾಗಿದ್ದಂಥ ಹಿಯರಿಂಗ್ ಮತ್ತೆ ಮುಂದಕ್ಕೆ ಹೋಗ್ತಾ ಇದೆ. ಪರ ವಕೀಲರು ಮತ್ತು ಸರ್ಕಾರಿ ವಕೀಲರಿಂದ ವಾದ ವಿವಾದಗಳು ನಡೆದು ಮತ್ತೆ ಮುಂದಿನ ಅಕ್ಟೋಬರ್ 13ಕ್ಕೆ ವಿಚಾರಣೆಯನ್ನು ಮತ್ತೆ ಮುಂದೂಡ್ತಾ ಇರೋದು. ಸ್ನೇಹಿತರೆ, ಎಲ್ಲ ಬೆಳವಣಿಗೆಗಳ ನಡುವೆ ಮೊಹಂತಿ ಅವರು ಬೆಳ್ತಂಗಡಿ ಆಫೀಸ್ಗೆ ದಿಢೀರ್ ಭೇಟಿಯನ್ನು ಕೊಟ್ಟಂಥ ಘಟನೆ ಅಕ್ಟೋಬರ್ 8 ಅಂದರೆ ಇವತ್ತು 12:45ಕ್ಕೆ ಆಗಮಿಸಿದ್ರು. SIT ಕಚೇರಿಯಲ್ಲಿ ಸ್ವಲ್ಪ ಹೊತ್ತು ಕುತ್ಕೊಂಡ್ರು. ಬೂಡೆ ಪ್ರಕರಣದಲ್ಲಿ ಆದಂಥ ತನಿಖೆ, ಸಮಗ್ರ ತನಿಖೆಯ ವರದಿಯನ್ನು ತೆಗೆದುಕೊಂಡ್ರು. ಇದನ್ನು ಮತ್ತೆ ಹೋಮ್ ಮಿನಿಸ್ಟರ್ಗೂ ಕೂಡ ವರದಿಯನ್ನು ಸಲ್ಲಿಸೋ ಸಾಧ್ಯತೆಗಳು ಕೂಡ ಇರೋದು. ಒಟ್ಟಾರೆಯಾಗಿ ಏನೆಲ್ಲ ಬೆಳವಣಿಗೆಗಳಾಗ್ತಾ ಇದೆ ಅನ್ನೋದನ್ನು ಸಮಗ್ರವಾಗಿ ನಿಮಗೆ ತಿಳಿಸೋ ಪ್ರಯತ್ನವನ್ನು ಮಾಡಿದ್ದೀನಿ. ನಾಳೆ ಇಡೀ ರಾಜ್ಯದಾದ್ಯಂತ ಹೋರಾಟ ನಡೀತಾ ಇದೆ. ಯಾರೆಲ್ಲರೂ ಧರ್ಮಸ್ಥಳ ಪರವಾದಂಥ ಹೋರಾಟಗಾರರಿದ್ದರು ಅವರ ಗ್ರಾಮಗಳಲ್ಲೇ ಈ ರೀತಿಯಾದಂಥ ಹೋರಾಟದ ವಿಭಿನ್ನ ಪ್ರಯತ್ನವನ್ನು ಮಾಡೋದ್ರ ಮುಖಾಂತರವಾಗಿ ತಮ್ಮ ಕೂಗನ್ನು ಎಲ್ಲ ಕಡೆ ಮುಟ್ಟಿಸುವ ಪ್ರಯತ್ನಗಳು ಕೂಡ ನಡೀತಾ ಇದೆ. ಒಟ್ಟಾರೆಯಾಗಿ ನಾನು ಒಂದಿಷ್ಟು ಬ್ರೀಫಾಗಿ ಹೇಳೋ ಪ್ರಯತ್ನವನ್ನು ಮಾಡ್ತೀನಿ. ಎಲ್ಲೆಲ್ಲಿ ಅಂತ ನಿಮಗೆ ಮಳವಳ್ಳಿ ಇರ್ಬೋದು, ಮಳವಳ್ಳಿ ಬಿಜಿಪುರ ಅಲ್ಲಿ 10 ಗಂಟೆಗೆ, ಪಂಡಿತಹಳ್ಳಿ ಗ್ರಾಮ 10 ಗಂಟೆಗೆ, ಈ ಥರದ ಪ್ರತಿಯೊಂದು ಕೂಡ ನೀಟಾದಂಥ ಒಂದು ಡೀಟೇಲ್ ಆದಂಥ ಒಂದು ಸಮಯವನ್ನು ಕೊಟ್ಟಿರೋದು. ಬೆಂಗಳೂರಿನಲ್ಲಿ ವಿಜಯಪುರದಲ್ಲಿ ಸಂಜೆ 6 ಗಂಟೆ, ಶ್ರೀಗಂಧ ನಗರ ಸಂಜೆ 4 ಗಂಟೆ, ಶಿವಾನಂದ ನಗರ ಸಂಜೆ 5 ಗಂಟೆಗೆ, ಹೊಯ್ಸಳ ನಗರದಲ್ಲಿ ಸಂಜೆ 5 ಗಂಟೆಗೆ ಈ ರೀತಿಯಾದಂಥ ಕಾರ್ಯಕ್ರಮಗಳನ್ನು ಅಚ್ಚುಕಟ್ಟಾಗಿ ಹಮ್ಮಿಕೊಳ್ಳಲಾಗಿರೋದು. ಇನ್ನು ಬೆಳ್ತಂಗಡಿ ಅಂಬೇಡ್ಕರ್ ಭವನದಲ್ಲಿ ಬೆಳಗ್ಗೆ 10:30ಕ್ಕೆ, ಇನ್ನು ಬೈಕಂಪಾಡಿ ಅಗರಕುಂಡಿ ಬಳಿ ಸಂಜೆ 7:30ಕ್ಕೆ, ಸೂರತ್ ಕಲ್ಖಾನ್ ಜಂಕ್ಷನ್ನಲ್ಲಿ ಸಂಜೆ 7:30ಕ್ಕೆ, ಈ ಥರ ಒಂದು ರೀತಿಯಾದಂಥ ಸಮಯವನ್ನು ಕೂಡ ನಿಗದಿ ಮಾಡಿದ್ದಾರೆ. ಮೈಸೂರಿನಲ್ಲಿ ಬೆಳಗ್ಗೆ ಗಾಂಧಿ ಚೌಕ್ ಬಳಿ 11 ಗಂಟೆಗೆ, ಹಾವೇರಿ ಜಿಲ್ಲೆಯಲ್ಲಿ ಕೂಡ ತಹಶೀಲ್ದಾರ್ ಕಚೇರಿ ಬಳಿ ಬೆಳಗ್ಗೆ 11 ಗಂಟೆಗೆ, ರಾಯಚೂರು, ಕಲಬುರಗಿ, ಬಳ್ಳಾರಿ ಈ ರೀತಿಯ ಕರ್ನಾಟಕದ ಮೂಲೆ ಮೂಲೆಗಳಲ್ಲೂ ಕೂಡ ತಮ್ಮ ಕೂಗನ್ನು, ತಮ್ಮ ದನಿಯನ್ನು, ತಮ್ಮ ಆಗ್ರಹವನ್ನು, ಜನಾಗ್ರಹವನ್ನು ಕೂಡ ತಲುಪಿಸೋ ಕೆಲಸ ನಾಳೆ ಆಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಾಗೆ ಜಯಂತ್ ಅವರ ಒಂದು ಮಾತಿದೆ, ಅದು ಒಂದು ಬೈಟ್ ಇದೆ. ಆ ಬೈಟ್ನು ಕೂಡ ನಾನು ಪ್ರಸಾರ ಮಾಡ್ತೀನಿ ಈ ವಿಡಿಯೋದಲ್ಲಿ ಅಂತ ಹೇಳ್ತಾ, ನಿಮ್ಮ ಕಮೆಂಟ್ಸ್ ಕೂಡ ಇಂಪಾರ್ಟೆಂಟ್ ಆಗುತ್ತೆ, ಅದನ್ನು ಕೂಡ ತಿಳಿಸಿ ಅಂತ ಹೇಳ್ತಾ ಧನ್ಯವಾದ.
ಎಲ್ಲ ನಮ್ಮ ಸೌಜನ್ಯ ಪರ ಹೋರಾಟ ನಮಸ್ತೆ. ದಿನಾಂಕ 9/10/2025ರಂದು ಕರ್ನಾಟಕದ ರಾಜ್ಯಾದ್ಯಂತ ಒಂದು 60 ಕಡೆ ಧರ್ಮಸ್ಥಳ ದೌರ್ಜನ್ಯ ವಿರೋಧಿ ವೇದಿಕೆ ಎಂಬ ಒಂದು ವೇದಿಕೆ ಮುಖಾಂತರವಾಗಿ ಸೌಜನ್ಯ ಹೆಣ್ಣು ಮಗಳಿಗೆ ನ್ಯಾಯ ಸಿಗಬೇಕು. ಅದೇ ರೀತಿಯಲ್ಲಿ ಧರ್ಮಸ್ಥಳ ಗ್ರಾಮದಲ್ಲಿ ಹಲವು ವರ್ಷಗಳಿಂದ ಅತ್ಯಾಚಾರ, ಕೊಲೆ, ದರೋಡೆ ಮುಖಾಂತರವಾಗಿ ಮೃತಪಟ್ಟವರಿಗೆ, ಕೊಲೆಯಾದವರಿಗೆ ಅವರ ಆತ್ಮಕ್ಕೆ ಶಾಂತಿ ಸಿಗಬೇಕು, ಅವರಿಗೆ ನ್ಯಾಯ ಸಿಗಬೇಕು. ಅದೇ ರೀತಿಯಲ್ಲಿ ಭೂಕಬಳಿಕೆ ಮಾಡಿ ನೊಂದವರಿಗೆ, ಅಂದರೆ ಭೂಕಬಳಿಕೆ ಮುಖಾಂತರವಾಗಿ ನೊಂದವರಿಗೆ ನ್ಯಾಯ ಕೊಡಿಸಬೇಕು ಎಂಬ ಉದ್ದೇಶದಿಂದ ಇಡೀ ಕರ್ನಾಟಕ ರಾಜ್ಯಾದ್ಯಂತ ಹೋರಾಟ ನಡೀತಾ ಇದೆ. ಈ ಹೋರಾಟಕ್ಕೆ ಸೌಜನ್ಯ ಪರ ಹೋರಾಟಗಾರರು, ನ್ಯಾಯಪರ ಹೋರಾಟಗಾರರು ಪ್ರತಿಯೊಬ್ಬರು ಕೈ ಜೋಡಿಸಬೇಕು. ನಮ್ಮನ್ನು ಕರೆದಿಲ್ಲ, ನಿಮ್ಮನ್ನು ಕರೆದಿಲ್ಲ ಎಂಬ ಚಿಂತೆ ಬೇಡ. ಒಂದಿಷ್ಟು ಅತ್ಯಾಚಾರಿಗಳ ತಂಡದವರು ಮಹೇಶಣ್ಣ ಗಿರೀಶಣ್ಣ ಏನೋ ಬಿರುಕುಂಟಾಗಿದೆ, ಮಹೇಶಣ್ಣ ಇರೋ ಕಡೆ ಗಿರೀಶಣ್ಣ ಬರಲ್ಲ, ಇಲ್ಲ ಹೋರಾಟಗಾರರು ಬರಲ್ಲ, ಇಲ್ಲ ಮಹೇಶಣ್ಣ ಬೆಂಬಲಿಗರು ಬರಲ್ಲ ಎಂಬ ಒಂದು ಸುದ್ದಿಗಳನ್ನು ಹರಿಬಿಡ್ತಾ ಇದ್ದಾರೆ. ಇದಕ್ಕೆ ಯಾವುದಕ್ಕೂ ಕರ್ನಾಟಕ ರಾಜ್ಯದ ಜನತೆ ಯಾವುದೂ ತಲೆ ಕೆಡಿಸಬೇಡಿ. ಇದು ಈ ಹೋರಾಟವನ್ನು ಹತ್ತಿಕ್ಕೆ ಒಂದು ಕೆಲಸ ನಡೀತಾ ಇದೆ. ಒಂದು ಕಡೆಯಿಂದ ಮಹೇಶನ್ನು ಏನಾದರೂ ಮಾಡಿ ಗಡಿಪಾರು ಮಾಡಬೇಕೆಂಬ ಸುಳ್ಳು ವರದಿಗಳನ್ನು AC ಅವರಿಗೆ ನೀಡಿ ಅಲ್ಲಿಂದ ಅವರನ್ನು ಗಡಿಪಾರು ಮಾಡೋ ಕೆಲಸ ನಡೀತಾ ಇದೆ. ಒಂದು ಕಡೆಯಿಂದ ಅವರನ್ನು ಇನ್ನೊಂದು ಯಾವುದೋ ಪ್ರಕರಣದಲ್ಲಿ ದಾಖಲು ಮಾಡಿ ಜೈಲು ಕಳಿಸುವ ಪ್ರಕರಣ ನಡೀತಾ ಇದೆ. ಇನ್ನೊಂದು ಕಡೆಯಿಂದ ಹೋರಾಟಗಾರರನ್ನು ಜೈಲು ಅಟ್ಟುವ ಒಂದು ಕೆಲಸಗಳು ಷಡ್ಯಂತ್ರ ನಡೀತಾ ಇದೆ. ಇದು ಷಡ್ಯಂತ್ರ ನಡೀತಾ ಇರೋದು. ಅದರೊತ್ತು SIT ಅವರು ತನಿಖೆ ಮಾಡೋದಲ್ಲ ಷಡ್ಯಂತ್ರ. ಇವತ್ತು ನಾವು ಹೇಳ್ತಾ ಇರೋದು SIT ಅವರಿಗೆ ಒಂದು ಆ ಬಲ ತುಂಬ ಕೆಲಸವನ್ನು ಆಗಬೇಕು. ಕೆಲವೊಂದು ರಾಜಕೀಯ ವ್ಯಕ್ತಿಗಳು ಅದಕ್ಕೆ ಅದನ್ನು ನಿಲ್ಲಿಸೋ ಕೆಲಸ ಮಾಡ್ತಾರೆ. ಇದು ನಿಲ್ಬಾರದು. SIT ತನಿಖೆ ಮುಂದುವರಿಬೇಕು. ಅದು ಏನೇ ಇದ್ದರೂ ಸತ್ಯ ಹೊರಬರಬೇಕು. ಈ ಉದ್ದೇಶದಿಂದ ರಾಜ್ಯಾದ್ಯಂತ ಕಡಿಮೆ ಅಂದರೆ ಒಂದು 60 ಕಡೆ ಜಿಲ್ಲಾಧಿಕಾರಿಗಳ ಕಚೇರಿ, ತಾಲೂಕು ಕಚೇರಿ ಅಲ್ಲಿಗೊಂದು ಮನವಿ ಕೊಡೋದು, ಈ ರೀತಿಯಲ್ಲಿ ಹೋರಾಟವನ್ನು ನಡೀತಾ ಇದೆ. ಈ ಹೋರಾಟಗಳಿಗೆ ಪ್ರತಿಯೊಬ್ಬರು ಸೌಜನ್ಯ ಹೋರಾಟ ಅವರು ಕೈ ಜೋಡಿಸಬೇಕು. ಯಾರು ಯಾವುದೇ ಕಾರಣಕ್ಕೂ ಅಣ್ಣ ಇಲ್ಲ, ಇವೆಲ್ಲ ಗಿರೀಶಣ್ಣ ಇಲ್ಲ, ಬಂದಿಲ್ಲ ಎಂಬ ಚಿಂತೆಯಲ್ಲಿ ಯಾರೂ ಹಿಂದೆ ಹೋಗಬೇಡಿ. ಪ್ರತಿಯೊಬ್ಬರು ಅವರ ಹೋರಾಟಕ್ಕೆ ಕೈ ಜೋಡಿಸಬೇಕಾಗಿ ಈ ಮೂಲಕ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ. ಇನ್ನೊಂದು ದಿನ ಸೌಜನ್ಯ ಹೆಣ್ಣು ಮಗಳಿಗೆ ಆದಂಥ ಆ ಒಂದು ಪರಿಸ್ಥಿತಿ ಇನ್ನು ಯಾರಿಗೂ ಆಗಬಾರ್ದು. ರಾಜ್ಯ ಹೆದ್ದಾರಿ 37ರಿಂದ ಹಗಲೊತ್ತು 4:30ಗೆ ಒಂದು ಹೆಣ್ಣು ಮಕ್ಕಳನ್ನು ಕಿಡ್ನಾಪ್ ಮಾಡಿ ಗುಂಪು ಅತ್ಯಾಚಾರ ಮಾಡಿ ತಂದು ಬಿಸಾಕಿರೋ ಪ್ರಕರಣ ಇನ್ನೂ ಅದು ಸತ್ಯ ಹೊರಗೆ ಬಂದಿಲ್ಲ. ಇನ್ನು ರಾಜ್ಯದಲ್ಲಿ ಎಲ್ಲೂ ಇಂಥ ಪ್ರಕರಣ ಆಗಬಾರದು ಎಂಬುದು ಉದ್ದೇಶದಿಂದ ನಮ್ಮ ಹೋರಾಟ. ಯಾವುದೇ ರೀತಿಯಲ್ಲೂ ಧರ್ಮಸ್ಥಳ ಎಂಬುದು ದೇವಸ್ಥಾನ ಅಲ್ಲ, ಧರ್ಮಸ್ಥಳ ಎಂಬುದು ಗ್ರಾಮ. ನಮ್ಮ ಹೋರಾಟ ಯಾವುದೇ ಕಾರಣಕ್ಕೂ ದೇವಸ್ಥಾನ ವಿರುದ್ಧ ಅಲ್ಲ, ಯಾವುದೇ ಷಡ್ಯಂತ್ರ ಮಾಡ್ತಾ ಇಲ್ಲ. ಇದನ್ನು ಎಲ್ಲರಿಗೂ ನಾವು ಮತ್ತೆ ಮತ್ತೆ ಹೇಳ್ತಾ ಇದ್ದೀವಿ. ಕೆಲವೊಂದು ಮಾಧ್ಯಮದಲ್ಲಿ ಷಡ್ಯಂತ್ರ ಷಡ್ಯಂತ್ರ ಬರ್ತಾ ಇದೆ. ಯಾವುದೇ ಕಾರಣಕ್ಕೂ SIT ಅವರಿಗೂ ಇಂದಿನ ತನಕ ಸೌಜನ್ಯ ಹೋರಾಟಗಾರರನ್ನು ತನಿಖೆ ನಡೆಸಲು ಯಾವುದೇ ಒಂದು ಷಡ್ಯಂತ್ರ ಎಂಬ ಒಂದು ಪದ ಸಿಗ್ತಾ ಇಲ್ಲ, ಯಾವುದೇ ಒಂದು ಹಣದ ವ್ಯವಹಾರ ಮಾಡುವಂಥ ಒಂದು ರೂಪವಿರು ಸಿಗ್ತಾ ಇಲ್ಲ. ಇದು ಯಾವುದೇ ಕಾರಣಕ್ಕೂ ಷಡ್ಯಂತ್ರ ಅಲ್ಲ. ಅಲ್ಲಿ ಆಗಿರುವಂಥ ಅತ್ಯಾಚಾರ ಕೊಲೆಯನ್ನು ಎತ್ತಿ ಹಿಡ್ತಾ ಇದ್ದೀವಿ, ಅದಕ್ಕೆ ನ್ಯಾಯಪರವಾಗಿ ಹೋರಾಟ ಮಾಡ್ತಾ ಇದ್ದೀವಿ ಅಂತ ಈ ಮೂಲಕ ಕೇಳ್ತಾ ಇದ್ದೀವಿ. ಪ್ರತಿಯೊಬ್ಬರು ಕೈ ಜೋಡಿಸ್ಬೇಕಂದ್ರೆ ಈ ಮೂಲಕ ಎಲ್ಲರಲ್ಲೂ ನಾವು ಸೌಜನ್ಯ ಹೋರಾಟಗಾರರು ಮಹೇಶನ ಪರವಾಗಿ ನಾವು ಕೇಳ್ಕೊಳ್ತಾ ಇದ್ದೀವಿ.